ನಮ್ಮ ಹೊಲ ಕಳೆ ಅನ್ನೋದು ಇರಬಾರ್ದ್ರಿ, ಕಸ ಅನ್ನೋದು ಇರಬಾರ್ದ್ರಿ. ಕಸನ ಅರ್ಧಕ್ಕರ್ಧ ತೊಗೊಂಡ್ ಹೋತಂದ್ರ ನಮ್ಮ ತೆಣಿ ಏನು ಬರುದ, ನಮ್ಮ ಗೊಂಜಾಳ ಹೆಂಗ್ ಎದ್ದು ಬರುದ? ಒಂದ್ ಎಕರೆ ಐದು ಗುಂಟೆಕ ನಲ್ವತ್ತೆರಡು ಕ್ವಿಂಟಲ್ ಗೊಂಜಾಳ ತೆಗೆದಾರ. ಅವಾಗ ಅವ್ರ ಅವ್ವ ಅಂದಳು, ಯಪ್ಪ ನಾವು ಇಟ್ಟು ವರ್ಷ ರೈತಕಿ ಮಾಡಿದ್ವು, ಇಪ್ಪತ್ತು ಚೀಲ ಮೇಲೆ ಹೋಗಿಲ್ಲಲ್ಲೋ, ಈಗ ಹೆಂಗ್ ಬತ್ತೋ ನಲ್ವತ್ತೆರಡು ಚೀಲ ಗೊಂಜಾಳ ಅಂತ ಅವ್ವ ಭಾಳ ಖುಷಿ ಆದಳ್ರಿ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. October one two thousand twenty four ಮೆಕ್ಕೆಜೋಳ ಬಿತ್ತನೆ ಐದನೇ ಭಾಗದಾಗ ನೀವು ಕಂಪ್ಲೀಟ್ ಆಗಿ ನೋಡ್ಕೊಂಡ್ರಿ. ನಾ ಹೇಳಬೇಕಾದದ್ದು ಏನೂ ಇಲ್ರಿ. ಏನೇನು ಯಾವ್ಯಾವ ಹಂತಿನ್ಯಾಗ ಏನೇನು ಮಾಡ್ಕೋಬೇಕು, ಬಿತ್ತನೆದಿಂದ ಹಿಡ್ಕೊಂಡೆ ಅಪ್ ಟು ಮೂವತ್ತನೇ ದೂಸ್ತೊಳಗ ನಾ ಏನೇನು ಮಾಡಿ ನೋಡಿದ್ರೆ ನೀವು ಡಿಕ್ಲೇರ್ ನೋಡ್ಕೊಂಡರಿ. ಯಾರು ನನ್ನ ಕಂಟಿನ್ಯೂ ನೋಡ್ತೀರಿ ಎಲ್ಲ ಕ್ಲಿಯರ್ ಕಟ್ ಐತ್ರಿ. ಆರನೇ ಭಾಗ ನೋಡುವಂತ ನನ್ನ ವೀಕ್ಷಕರೆಲ್ಲ ಈಗ ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ನನ್ನ ಹಾಕುವಂತ ವಿಡಿಯೋ ನೋಡ್ತಾ ಇರ್ರಿ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋಣ ಬರ್ರಿ. ರೈತ ಬಾಂಧವ್ರೆ, ಇವತ್ತಿಗೆ ಅರವತ್ತು ದಿವಸ ಹತ್ರ ನಾ ವಿಡಿಯೋ ಮಾಡತ್ತನ್ರಿ. ಅರವತ್ತನೇ ದಿವಸಿಗೆ ಏನೇನು ಕೆಲಸ ಮಾಡ್ಬೇಕು ಅನ್ನೋದ ಈ ವಿಡಿಯೋದಾಗ ಹೇಳ್ಕೊಡ್ತೇನ್ರಿ. ನಾಳೆಗೆ ಅರವತ್ತು ದಿವಸ ಆಗ್ತತ್ರಿ, ನಾಳೆ ನಾ ವಿಡಿಯೋ ಅಪ್ಲೋಡ್ ಮಾಡಬೇಕು, ಅದಕ್ಕೆ ನಾವು ಒಂದು ದಿವಸ ಮುಂಚಿತ ಮಾಡತ್ತನು. ಈಗ ನನಗೆ ಗೊಂಜಾಳ ಕರೆಕ್ಟ್ ಅರವತ್ತನೇ ದಿವಸ ಆತ್ರಿ. ಈ ಅರವತ್ತನೇ ದಿವಸನ್ಯಾಗ ಗಂಟಲು ಹೊಡಿಗೆ ಬಂದತ್ರಿ. ಭಾಳ ಎರಡು ದಿವಸ ಹಿಂದ ಎರಡು ದಿವಸ ಮುಂದ ಪೂರಾ ತುರಾಯಿ ಮತ್ತು ಬಗಲ ಹಾಕ್ತತ್ರಿ. ಈ ಟೈಮ್ದಾಗ ಈ ಗೊಬ್ಬರ ಮಾಡ್ಕೋಬೇಕ್ರಿ. ಆದ್ರೆ ಈಗ ನೋಡ್ರಿ, ಎಲ್ಲ ಗಂಟ್ಲು ಹೊಡಿಗೆ ಬಂದೈತಿ, ಒಳಗೆ ತುರಾಯಿ ಅಂತೂ ಮುಚ್ಕೊಂಡೈತಿ. ಭಾಳಾರ ಇನ್ನು ಒಂದು ದಿವಸ ಬೇಕಾರೆ ಎರಡು ದಿವ್ಸನ್ಯಾಗ ರೀ ನಾ ತೆಗೆದು ತೋರಿಸ್ತನು. ಭಾಳಾರ ಒಂದ್ ದಿವಸ ಎರಡು ದಿವ್ಸನಾಗ ಎಲ್ಲ ಓಪನ್ ಆಗ್ತೈತ್ರಿ. ಇದೇ ಟೈಮ್ದಾಗ ನಾವು ಗೊಬ್ಬರ ಮಾಡ್ಕೋಬೇಕ್ರಿ ರೈತ ಬಾಂಧವ್ರಿ. ಈ ಟೈಮ್ದಾಗ ನಾವು ಗೊಬ್ಬರ ಮಾಡ್ಕೊಲಿಲ್ಲ ಅಂದ್ರೆ ನಮ್ಮ ಇಳುವರಿ ಬರುದಿಲ್ರಿ, ಇಳುವರಿಯಾಗ ಪಕ್ಕಾ ಕುಂಠಿತ ಆಗ್ತತ್ರಿ. ಆದ್ರೆ ಇನ್ನೊಂದು ವಿಷಯ ಹೇಳ್ತೇನ್ರಿ, ಗೊಬ್ಬರ ಹಾಕೋಕ್ಕಿಂತ ಮುಂಚಿತ ನಮ್ಮ ಹೊಲ ಕಳೆ ಅನ್ನೋದು ಇರಬಾರ್ದ್ರಿ, ಕಸ ಅನ್ನೋದು ಇರಬಾರ್ದ್ರಿ. ಕಸನ ಅರ್ಧಕ್ಕರ್ಧ ತೊಗೊಂಡ್ ಹೋತಂದ್ರ ನಮ್ಮ ತೆಣಿ ಏನು ಬರುದ, ನಮ್ಮ ಗೊಂಜಾಳ ಹೆಂಗ್ ಎದ್ದು ಬರುದ? ಈಗ ಗೊಂಜಾಳ ನೆಲಕ್ಕೆ ಗೊಂಜಾಳ ಹಾಕಿದ ಅಕ್ಟೋಬರ್ ಒಂದನೇ ತಾರೀಕು ಅನ್ನೋದು ನಿಮಗೆಲ್ಲ ಹೇಳ್ತೇನ್ರಿ. ಡಬಲ್ ಗೊಬ್ಬರ ಮಾಡೀನಿ, ಎಲ್ಲ ನೀವು ನೋಡ್ಕೊಂಡಿರಿ. ಇನ್ನೇನು ಗೊಬ್ಬರ ಮಾಡ್ತಾನೋ ಅಂತ ತೋರಿಸ್ತನು. ಆದ್ರೆ ಇಲ್ಲಿ ನೋಡ್ರಿ, ಒಳಗೆ ಏನೊಂದು ಕಸ ಇಲ್ಲ, ಏನೊಂದು ಕಡಿ ಇಲ್ಲ, ಎಲ್ಲ ಕ್ಲಿಯರ್ ಕಟ್ಟೈತಿ ರೈತ ಬಾಂಧವ್ರಿ. ಈ ರೀತಿ ಈ ರೀತಿ ಜರ ನಾವು ಇಟ್ಕೊಂಡ್ರೆ ಒಂದ ಒಂದು ಗಡ್ಡಿಂದ ಒಂದು ಬೀಜದಿಂದ ಇನ್ನೊಂದು ಬೀಜ ಕರೆಕ್ಟ್ ಒಂದು ಚೋಟಿ ಒಂದು ಗೇನ ಈ ರೀತಿ ಜರ ಇದ್ರ ನಮ್ಮ ಇಳುವರಿಯಾಗಿ ಏನೊಂದು ಪ್ರಾಬ್ಲಮ್ ಬರೋದಿಲ್ರಿ. ನಾವು ಹೇಳಿದಂತ ಇಳುವರಿ ನಕ್ಕಿ ಬರಾಕ್ಬೇಕ್ರಿ. ನಾ ವಿಚಾರ ಮಾಡೀನ್ರಿ, ಹಿರಿಯರು ಹೇಳಿದ ಪ್ರಕಾರ ಮೆಕ್ಕೆಜೋಳ ನೆಲಕ್ಕೆ ಮೆಕ್ಕೆಜೋಳ ಹಾಕಿದ್ರೆ ಬರುದಿಲ್ಲ ಅಂದಿದ್ರು. ನನಗೂ ಅದು ಅನುಭವ ಇತ್ತು. ಆದ್ರೆ ಗೊಬ್ಬರ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಹಾಕಿದ್ರೆ ಯಾಕೆ ಬರಬಾರ್ದು ಅಂತ ಹೇಳಿ ಸ್ವಲ್ಪ ಗೊಬ್ಬರ ಮಾಡ್ಕೊಂಡು ಹಾಕೇನ್ರಿ. ಫಸ್ಟ್ ಕ್ಲಾಸ್ ಮೆಕ್ಕೆಜೋಳ ಐತ್ರಿ, ನಿಮ್ಗೆ ನಾ ತೋರಿಸ್ತೇನ್ರಿ. ರೈತ ಬಾಂಧವ್ರೆ, ನೀವು ಕಂಟಿನ್ಯೂ ನೋಡ್ಕೊತ ಬಂದವ್ರ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬಂದವ್ರ, ನಲ್ವತ್ತರಿಂದ ನಲ್ವತ್ತೆರಡು ಕ್ವಿಂಟಲ್ ತಗ ಹೋಗಿ ಮುಟ್ಟಿದ್ದಾರ್ರಿ ನನ್ನ Wali village life Kannada vlog ನೋಡುತ್ತಿರೋ ನನ್ನ ರೈತ ಬಾಂಧವ್ರು. ಒಂದ್ ಹೇಳಕ್ ಇಷ್ಟಪಡ್ತೇನ್ರಿ, ಅವ್ರು ಯಾರು ಏನು ಗೊತ್ತಿಲ್ಲ, ಭಾಳ ನಾ ಎಮರ್ಜೆನ್ಸಿ ಇದ್ದಾಗ ಕಾಲ್ ಮಾಡಿದ್ರು. ಅವ್ರ ಅವ್ವ ಅಪ್ಪಾಗ ಎಪ್ಪತ್ತರಿಂದ ಎಪ್ಪತ್ತೈದು ವರ್ಷ ಮುಗಿದು ರೀ. ಇಪ್ಪತ್ತು ಕ್ವಿಂಟಲ್ ಗೊಂಜಾಳ ಯಾವಾಗೂ ತೆಗೆದಿಲ್ರಿ. ಅವ್ರ ನೀರಾವರಿ ರೀ.
ಈ ನಮ್ಮ ರೈತ ಬಾಂಧವ Wali village life Kannada vlog subscribe ಮಾಡ್ಕೊಂಡು ನಾವು ಮಾಡುವಂಥ ಪ್ರೊಸೀಜರ್ ಮಾಡ್ಕೊತ ಹೋಗಿ ಇವತ್ತಿಗೆ ಒಂದ್ ಎಕರೆ ಐದು ಗುಂಟೆಕ ನಲ್ವತ್ತೆರಡು ಕ್ವಿಂಟಲ್ ಗೊಂಜಾಳ ತೆಗೆದಾರೆ. ಅವಾಗ ಅವ್ರ ಅವ್ವ ಅಂದಳು, ಯಪ್ಪ ನಾವು ಇಟ್ಟು ವರ್ಷ ರೈತಕಿ ಮಾಡಿದ್ವು, ಇಪ್ಪತ್ತು ಚೀಲ ಮೇಲೆ ಹೋಗಿಲ್ಲಲ್ಲೋ, ಈಗ ಹೆಂಗ್ ಬತ್ತೋ ನಲ್ವತ್ತೆರಡು ಚೀಲ ಗೊಂಜಾಳ ಅಂತ ಅವ್ವ ಭಾಳ ಖುಷಿ ಆದಳ್ರಿ. ಅವಾಗ ಹೇಳಿದಂತ ರೈತ, ಯವ್ವ ಈ ರೀತಿ Wali Village Life Kannada vlog ನೋಡಿ ನಾ ಇದನ್ನ ಮಾಡ್ಕೊಂಡನು ಅಂತೇಳಿ ಭಾಳ ಖುಷಿ ಇದ್ರು, ನನಗೆ ಕಾಲ್ ಮಾಡಿದ್ರು. ಇದು ಸುಳ್ಳು ಮಾತಲ್ಲ. ನಾನು ರೈತ ಬಂದರು ಎಷ್ಟೋ ಜನ ಮೂವತ್ತೈದು ಕ್ವಿಂಟಲ್, ನಲ್ವತ್ತೆರಡು ಕ್ವಿಂಟಲ್, ಇಪ್ಪತ್ತೈದರ ತೆಳಗಂತೂ ಯಾರೂ ಇಲ್ರಿ. ಇನ್ನೂ ಮಾಡ್ಕೊಳ್ಳೋರು ನನ್ನ ವಿಧಾನ ಎಲ್ಲ ನೋಡ್ಕೊಳ್ರಿ. ನಾ ಹೊಲ್ದಾಗ ಮಾಡಿದ್ದನ್ನ ತೋರಿಸ್ತಿರ್ತು. ನಾನು ಒಬ್ಬ ರೈತ, ನೀವು ರೈತರ. ಆಯ್ತು ರೈತ ಬಂದವ್ರು, ಇದು ಹೇಳ್ಬಾಗೈತಿ ಹೇಳತ್ತನ್ರಿ. ನಾ ಈಗ ಅರವತ್ತೈದು ದಿವ್ಸ ಕರೆಕ್ಟಾಗಿ ಗೊಬ್ಬರ ಏನು ಕೊಡತ್ತನ್ರಿ? ಎರಡು ಚೀಲ ಯೂರಿಯಾ, ಒಂದು ಚೀಲ ಪೊಟ್ಯಾಶ್. ಆ ಒಂದು ಚೀಲ ಐವತ್ತು ಕೆ ಜಿ ಇರ್ತೈತ್ರಿ. ನಾವು ಐವತ್ತು ಕೆ ಜಿ ಹಾಕೋದು ಬೇಕಾಗಿಲ್ಲ. ಆ ಥರ ಮೂವತ್ತ ಇಲ್ಲ ಇಪ್ಪತ್ತೈದು ಕೆ ಜಿ ನಾವು ಪೊಟ್ಯಾಶ್ ತೊಗೊಂಡು ಮಿಕ್ಸ್ ಮಾಡಿ ಕರೆಕ್ಟ ಗಡ್ಡಿ ಗಡ್ಡಿಗೆ, ಇಲ್ಲಂದ್ರೆ ಒಂದು ಸಾಲ ಬಿಟ್ಟು ಒಂದು ಸಾಲ ನಾವು ಕೊಟ್ಟ ಜರ ನೀರು ಹಾಯ್ಸ್ರೆ ಪಕ್ಕಾ ತೆನಿ ಮಟ್ಟೆ ಹಾಕಬೇಕ್ರಿ. ಒಂದು ನೂರ ಐವತ್ತು ಗ್ರಾಮ್ ಕಾಳು ಬರಾಕ ಬೇಕ್ರಿ. ನೋಡೋಣ್ರಿ, ನಾ ಮಾಡಾಕತ್ತನು ಮೆಕ್ಕೆಜೋಳ ನೆಲಕ್ಕೆ ಮೆಕ್ಕೆಜೋಳ ಹಾಕಿ ಇದು ಎಷ್ಟು ಇಳುವರಿ ಬರ್ತೈತೆ ಅನ್ನೋದು ನಿಮ್ಮ ಕಣ್ಣು ಮುಂದೆ ಇಡ್ತೀನಿ ರೈತ ಬಾಂಧವ್ರೆ, ನಿಮ್ಮ ಕಣ್ಣು ಮುಂದೆ ಇಡ್ತೀನಿ ರೈತ ಬಾಂಧವ್ರೆ. ಮುಚ್ಚಿಲ್ಲ, ಹಂಗೇನಿಲ್ಲ. ನಾನು ರೈತ, ನೀವು ರೈತ ಇದ್ರೆ ವಿಡಿಯೋ ನೀವು ನೋಡ್ತಾ ಇರ್ರಿ, ನೀವು ಇಳುವರಿ ತಕ್ಕೋತೀರಿ ಅಂತ ಹೇಳಿ ವಿಡಿಯೋ ಮುಗಿಸ್ತೇನೆ ರೀ. ವಿಡಿಯೋ ಮುಗಿಸೋಕ್ಕಿಂತ ಮುಂಚಿತ ನಾವು ಒಂದು ರೌಂಡ್ ಹೊಡೆದು ತೋರಿಸ್ತೇನೆ ರೀ. ನಮಗೆ ಗೊಂಜಾಳ ಹೆಂಗೆ ಬಂದೈತಿ, ಒಂದೊಂದು ತಾವದಲ್ಲಿ ಬಗಲ್ ಹಾಕೈತಿ, ಒಂದೊಂದು ತಾವದ ಹಾಕಿಲ್ಲ. ಇನ್ನು ಎರಡು ದಿವ್ಸನ್ಯಾಗ ಬಗಲ್ ಫಸ್ಟ್ ಕ್ಲಾಸ್ ಆಗತ್ರಿ. ಇದೊಂದು ನೋಟ್ ನೋಡ್ರಿ ನೀವು ರೈತ ಬಾಂಧವ್ರೆ. ನಾ ಬಿಸಿಲಾಗ ತೆಗಿಯಾತನ್ರಿ, ನಿಮಗೆ ಏನಾರ ಸ್ವಲ್ಪ ಪ್ರಾಬ್ಲಮ್ ಆಗಿರ್ಬೋದು, ಆದ್ರೂ ನಿಮಗೆ ಕಣ್ಣು ಮುಂದೆ ತೋರ್ಸಾತನು. ಕರೆಕ್ಟ್ ಗ್ರೀನ್ ಆಗೈತಿ. ಎಲ್ಲ ಏನು ಮಾಡಬೇಕು ಅನ್ನೋ ಪ್ರೊಸೀಜರ್ ಎಲ್ಲ ಮಾಡೇನ್ರಿ. ಇದು ನೋಡ್ಕೊಳ್ರಿ. ಕರೆಕ್ಟಾಗಿ ಒಂದೊಂದು ತಾವ್ ತೆಗ್ದೈತಿ, ಒಂದೊಂದು ತಾವು ತೆಗ್ದಿಲ್ಲ. ಏಳನೇ ಬಾಗಿನಾಗ ನಿಮಗೆ ತೋರಿಸ್ಕೊಡ್ತೇನೆ ರೀ. ಕರೆಕ್ಟಾಗಿ ಐತಿ, ಏನು ಪ್ರಾಬ್ಲಮ್ ಇಲ್ಲ. ಎಲ್ಲ ದಂಟ ನಿಮಗೆ ತೋರಿಸ್ತನು, ನೋಡ್ಕೊಳ್ರಿ. ಈ ರೀತಿ ಕರೆಕ್ಟಾಗಿ ಡಿಕ್ಲೇರ್ ಕರೆಕ್ಟಾಗಿ ಒಂದು ಗೇನ ಒಂದು ಪೂಟ, ಒಂದು ಗೇನ ಒಂದು ಪೂಟ ಕರೆಕ್ಟ್ ಅದಾವ್ರಿ. ಕರೆಕ್ಟಾಗಿ ಬಂದೈತಿ. ಇದು ತೋರಿಸ್ಬೇಕಾಗಿ ತೋರ್ಸಾತನ್ ರೈತ ಬಂದವ್ರಿ. ಅರವತ್ತು ದಿವಸಿನ ತನಕ ಗೊಂಜಾಳ ಹೆಂಗ್ ಬಂದೈತಿ, ಅದಕ್ಕೆ ಏನೇನು ಗೊಬ್ಬರ ಮಾಡ್ಕೊಂಡು ತೋರ್ಸೇನ್ರಿ ನಿಮ್ಗೆ. ಆದ್ರೂ ಒಂದು ಪ್ಲೇ ಲಿಸ್ಟ್ ಮಾಡ್ತೇನ್ರಿ. ಕರೆಕ್ಟ್ ಒಂದು ಕ್ಲಿಕ್ ಹೊಡೆದಂದ್ರೆ ಎಲ್ಲ ನಿಮ್ಮ ಕಣ್ಣು ಮುಂದೆ ಬರ್ತೈತ್ರಿ. ಈ ರೀತಿ ಫಸ್ಟ್ ಕ್ಲಾಸ್ ಗೊಂಜಾಳ ಐತಿ. ನಾನು ಖುಷಿ ಅದನ್ನು ನೀವು ಖುಷಿ ಇರ್ರಿ, ಇದೇ ರೀತಿ ಮಾಡ್ಕೋತೀರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೈತ ಬಾಂಧವ್ರಿ. ಹೋಗಿ ಬರೋಣ್ರಿ. ಜೈ ಹಿಂದ್.